ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ನಿಮಗೊಂದು ಸೂಪರ್ ಗಿಡದ ಬಗ್ಗೆ ಹೇಳಕ್ಕೆ ಬಂದೀನಿ. ಇದರ ಹೆಸರು ಬಂದು ಅತಿಬಲ. ಅತಿಬಲ ಅಂದರೆ ಜಾಸ್ತಿ ಶಕ್ತಿ ಕೊಡೋ ಗಿಡ. ಇದರ ಉಪಯೋಗಗಳೇನು, ಇದು ಎಲ್ಲಿ ಸಿಗುತ್ತೆ ಮತ್ತು ನೀವು ಇದನ್ನು ಹೇಗೆ ಬಳಸ್ಬೋದು ಅಂತ ಒಂದೊಂದಾಗಿ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಈ ಗಿಡ ನಮ್ಮ ಕಡೆ ತುತ್ತಿ ಗಿಡ ಅಂತ ತುಂಬ ಫೇಮಸ್ಸು. ಇದು ಹಳ್ಳಿಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಪಾಳು ಬಿದ್ದ ಜಾಗದಲ್ಲಿ ಎಲ್ಲೆಲ್ಲೂ ಸಿಗುತ್ತದೆ. ಇದರ ಎಲೆಗಳು ಸ್ವಲ್ಪ ಹೃದಯಾಕಾರದಲ್ಲಿ ಇರುತ್ತೆ ಮತ್ತು ಇದು ಕೈಯಲ್ಲಿ ಹಿಡಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಇದರ ಹೂಗಳು ಚಂದದ ಹಳದಿ ಕಲರ್ನಲ್ಲಿ ಇರುತ್ತೆ. ಇನ್ಮೇಲೆ ಈ ಗಿಡ ನೋಡಿದ್ರೆ ಗುರುತು ಹಿಡಿಯೋದು ಮರಿಬೇಡಿ. ಇದರ ಹೆಸರು ಯಾಕೆ ಅತಿಬಲ? ಇದನ್ನು ಬಳಸೋದ್ರಿಂದ ದೈಹಿಕವಾಗಿ ತುಂಬ ಶಕ್ತಿ ಬರುತ್ತೆ ಅಂತ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಮೊದಲನೇದು, ಇದೊಂದು ಸೂಪರ್ ಟಾನಿಕ್. ಸುಸ್ತು, ಆಯಾಸ ಆದರೆ ಇದನ್ನು ಬಳಸೋದು ಒಳ್ಳೆಯದು. ಇದರ ಬೇರುಗಳು, ಬೀಜಗಳು ನಮ್ಮ ದೇಹದ ಶಕ್ತಿ ಮತ್ತು ಲೈಂಗಿಕ ಚೈತನ್ಯವನ್ನು ಹೆಚ್ಚಿಸೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಇದು ಮೊಣಕಾಲು ನೋವು, ಕೈ ನೋವು, ವಯಸ್ಸಾದವರಿಗೆ ತುಂಬಾ ಒಂದು ರಾಮಬಾಣ ಅಂತ ಹೇಳ್ಬೋದು. ಇದರ ಎಲೆಗಳನ್ನು ಪೇಸ್ಟ್ ಮಾಡಿ ಊತ ಎಲ್ಲಾದರೂ ನೋವಿರೋ ಜಾಗಕ್ಕೆ ಹಚ್ಚಿದರೆ ತುಂಬಾ ಆರಾಮ ಅನಿಸುತ್ತೆ. ಮತ್ತು ಗಾಯಗಳು ಆಗಿದ್ದರೆ ಆ ಒಂದು ಜಾಗದಲ್ಲಿ ಹಚ್ಚಿದರೆ ಬೇಗನೆ ವಾಸಿಯಾಗುತ್ತೆ. ಇದನ್ನು ಔಷಧಿಯಾಗಿ ತಗೋಬೇಕಂದ್ರೆ ದಯವಿಟ್ಟು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡಬೇಡಿ. ಫಸ್ಟ್ ಒಬ್ಬ ಆಯುರ್ವೇದ ಡಾಕ್ಟರ್ ತಜ್ಞರನ್ನು ಕೇಳಿ, ನಿಮ್ಮ ದೇಹಕ್ಕೆ ಎಷ್ಟು ಬೇಕು, ಹೇಗೆ ಬಳಸಬೇಕು ಅಂತ ತಿಳ್ಕೊಂಡು ಡಾಕ್ಟರ್ ಸಲಹೆ ಇಲ್ಲದೆ ಯಾವುದೇ ಒಂದು ರಿಸ್ಕ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಇದರಲ್ಲ ಫ್ರೆಂಡ್ಸ್, ಅತಿಬಲ ಗಿಡ ನಮ್ಮ ಅಕ್ಕಪಕ್ಕ ಇರೋ ದೊಡ್ಡ ಔಷಧಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಥವಾ ನೀವು ಇದನ್ನು ಬಳಸಿದರೆ ನಿಮಗೆ ಆದ ಅನುಭವ ಆದರೂ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಯಾರು ಹೊಸಬ ಬಂದರೆ Subscribe ಮಾಡೋದನ್ನು ಮರಿಬೇಡಿ. ನಮಸ್ಕಾರ.